Hi, hello, ನಮಸ್ತೆ. ನೀವು ನೋಡ್ತಾ ಇದ್ದೀರಾ Public Needs YouTube channel. ನಾಡ ಕಚೇರಿಯ ಒಂದು ವೆಬ್ಸೈಟ್ನಲ್ಲಿ ಹಲವಾರು ಸರ್ವಿಸ್ಗಳನ್ನು ನೀವು ನಿಮ್ಮ ಒಂದು ಮೊಬೈಲ್ನ ಮೂಲಕ ಅಪ್ಲೈನ ಮಾಡ್ಬೋದಾಗಿದೆ ಸ್ನೇಹಿತರೆ. ಸಾಕಷ್ಟು ಜನರಿಗೆ ನಾಡ ಕಚೇರಿಗೆ ಹೋಗಿ ಅಪ್ಲಿಕೇಶನ್ನ ಸಲ್ಲಿಸೋಕೆ ಸಾಧ್ಯವಾಗದ ಕಾರಣ ನಿಮ್ಮ ಒಂದು ಮೊಬೈಲ್ನಲ್ಲಿ ನೀವು ಕೂಡ ಸಾಕಷ್ಟು ಅಪ್ಲಿಕೇಶನ್ಸ್ಗಳನ್ನು ಆನ್ಲೈನ್ ಮುಖಾಂತರ ಅಪ್ಲೈ ಮಾಡಿ ನಿಮ್ಮ ಮನೆಯಲ್ಲೇ ಕೂತು ಸರ್ಟಿಫಿಕೇಟ್ಗಳನ್ನು ಆನ್ಲೈನ್ ಮುಖಾಂತರ ಪಡ್ಕೋದಾಗಿದೆ. ಸೊ ಯಾವ ರೀತಿ ಇವೆಲ್ಲ ಅಪ್ಲಿಕೇಶನ್ಗಳನ್ನು ಪಡ್ಕೋಬೋದು, ಸೊ ಏನೇನೆಲ್ಲ ಡಾಕ್ಯುಮೆಂಟ್ಗಳು ಬೇಕಾಗುತ್ತೆ, ಸೊ ಯಾವ್ಯಾವೆಲ್ಲ ಸರ್ವಿಸ್ಗಳು ನಾಡ ಕಚೇರಿಯ ಒಂದು ವೆಬ್ಸೈಟ್ನಲ್ಲಿ ನಿಮಗೆ ಸಿಗುತ್ತೆ ಅಂತೇಳಿ ಕಂಪ್ಲೀಟ್ ಆದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ. ಇದೇ ಥರ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ನಮ್ಮ ಒಂದು ಚಾನಲ್ನ ಆಲ್ ನೋಟಿಫಿಕೇಶನ್ನ ಆನ್ ಮಾಡಿ ಸ್ನೇಹಿತರೆ. ಹೌದು, ನೀವು ಕೂಡ ನಿಮ್ಮ ಒಂದು ನಾಡ ಕಚೇರಿಯ ಒಂದು ವೆಬ್ಸೈಟ್ನಲ್ಲಿ ಸಾಕಷ್ಟು ಸರ್ವಿಸ್ಗಳ ಹಾಗೂ ಸೇವೆಗಳ ಅಪ್ಲಿಕೇಶನನ್ನು ನಿಮ್ಮ ಮೊಬೈಲ್ನಲ್ಲಿ ನೀವು ಕೂಡ ಅಪ್ಲೈ ಮಾಡ್ಬೋದಾಗಿದೆ ಸ್ನೇಹಿತರೆ. ಸೊ ಯಾವ ರೀತಿ ಅಪ್ಲೈ ಮಾಡಬೇಕು, ಸೊ ವೆಬ್ಸೈಟನ್ನು ಯಾವ ರೀತಿ ಲಾಗಿನ್ ಮಾಡಬೇಕು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಮಗೆ ತಿಳಿಸ್ತಾ ಹೋಗ್ತೀನಿ. ಸೊ ನೀವು ಸ್ಕಿಪ್ ಮಾಡದೆ ಈ ಒಂದು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಸೊ ಮಾಹಿತಿಯನ್ನು ತಿಳ್ಕೊಳ್ಳಿ. ಈ ಮಾಹಿತಿಯನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸೊ ಇಲ್ಲಿ ನೋಡ್ಬೋದು ನೀವು ಗೂಗಲ್ನಲ್ಲಿ. ಸೊ ಇಲ್ಲಿ ನಾ ಯಾವ ರೀತಿ ಇಲ್ಲಿ ತೋರಿಸ್ತಾ ಇದ್ದೀನಿ ಅದನ್ನ ನಿಮ್ಮ ಮೊಬೈಲ್ನಲ್ಲೂ ಕೂಡ ಇದೇ ರೀತಿ ಮೆಥಡನ್ನು ಫಾಲೋ ಮಾಡಿ. ನಿಮ್ಮ ಮೊಬೈಲಲ್ಲೂ ಕೂಡ ಇದೇ ರೀತಿ ಓಪನ್ ಆಗುತ್ತೆ ಫ್ರೆಂಡ್ಸ್. ನೋಡಿ, ಫಸ್ಟ್ ನೀವು nadakacheri ಅಂತೇಳಿ ಟೈಪ್ ಮಾಡಿ ಎಂಟ್ರ್ ಕೊಡಿ. ಸೊ ಇವಾಗ ಇಲ್ಲಿ ಕಾಣ್ತಾ ಇದೆಯಲ್ಲ, ಸೊ ಈ ತರ ಒಂದು ಓಪನ್ ಆಗುತ್ತೆ. ಇಲ್ಲಿ ಫಸ್ಟ್ ಒಂದು ಆಪ್ಷನ್ ಕಾಣ್ತಾ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇದರಲ್ಲಿ ನೀವು ಇಲ್ಲಿ ಆನ್ಲೈನ್ ಅಪ್ಲಿಕೇಶನ್ ಅಂತ ಕಾಣ್ತಾ ಇದೆಯಲ್ಲ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಅಪ್ಲೈ ಆನ್ಲೈನ್ ಅಂತ ಇದೆ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ನೋಡ್ಬೋದು, ನಿಮ್ಮ ಒಂದು ಮೊಬೈಲ್ ನಂಬರ್ನ ಎಂಟರ್ ಮಾಡಿ. ಗೆಟ್ OTP ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಸೊ OTP ನಿಮ್ಮ ಮೊಬೈಲ್ಗೆ ಬಂದಿರುತ್ತೆ. ಸೊ ಆ OTPನ ಇಲ್ಲಿ ಎಂಟರ್ ಮಾಡಿ. OTPನ ಇಲ್ಲಿ ಎಂಟರ್ ಮಾಡಿ ಲಾಗಿನ್ ಕೊಡಿ. ಸೊ ಇಲ್ಲಿ ನೋಡ್ಬೋದು ಇವಾಗ ಓಪನ್ ಆಗಿದೆ. ಸೊ ಇವಾಗ ಈ ಕಡೆ ಏನು ಇಂಗ್ಲಿಷ್ ಇದೆಯಲ್ಲ, ಸೊ ಇದನ್ನ ಓಕೆ, ಇಲ್ಲಿ ಕೆಳಗಡೆ ನ್ಯೂ ರಿಕ್ವೆಸ್ಟ್ ಅಂತ ಕಾಣ್ತಿಲ್ಲ. ಸೊ ಇದರಲ್ಲಿ ಯಾವ್ದಾದ್ರು ಒಂದು ಆಪ್ಷನ್, ಈಗ ಕ್ಯಾಸ್ಟ್ ಸರ್ಟಿಫಿಕೇಟ್ ಅಂತ ಇದೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡ್ಬೋದು, enable popup blocker in the browser, you will be redirect to nadakacheri new version 5.0 ಅಂತ ಇದೆ. ಸೊ ಇದ್ರ ಮೇಲೆ ಓಕೆ ಕೊಡಿ. ಸೊ ಇಲ್ಲಿ ನೋಡ್ಬೋದು ನೀವು, ಕನ್ನಡದಲ್ಲೇ ಇದೆ. ಸೊ ನೀವು ಈ ರೀತಿ ನಾನು ಹೇಳ್ಕೊಡುವಂಥ ಮೆಥಡನ್ನು ಫಾಲೋ ಮಾಡಿ ಲಾಗಿನ್ ಆದ್ರೆ ಅಂತಂದ್ರೆ, ಸೊ ಇವಾಗ ನಾಡ ಕಚೇರಿಯ ಒಂದು 5.0 ಒಂದು ವರ್ಷನ್ಗೆ ಒಂದು ಇಂಟರ್ಫೇಸ್ ಇವಾಗ ನಿಮ್ಗೆ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು, ಕರ್ನಾಟಕ ಸರ್ಕಾರ ನಾಡ ಕಚೇರಿ ಅಂತ ಇದೆ. ಸೊ ಇದರಲ್ಲಿ ಮುಖಪುಟ ಇದೆ, ಹೊಸ ವಿನಂತಿ ಇದೆ, ಬಾಕಿ ಉಳಿದ ವ್ಯವಹಾರಗಳು ಅಂತ ಇದೆ, ಮುದ್ರಿಸಿ ಅಂತ ಇದೆ, ಅರ್ಜಿ ಸ್ಥಿತಿ ಅಂತ ಇದೆ. ಸೊ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಹೊಸ ವಿನಂತಿ ಅಂತ ಇದೆ. ಅರ್ಥ ಆಯ್ತಾ? ಹೊಸ ವಿನಂತಿಯಲ್ಲಿ ಕೃಷಿ ಸೇವೆಗಳು. ಸೊ ಸಾಕಷ್ಟು ಜನರಿಗೆ ಈ ಮಾಹಿತಿ ಇರಲ್ಲ ಸ್ನೇಹಿತರೆ. ಸುಮ್ಮನೆ ನಾಡ ಕಚೇರಿಯಲ್ಲೆಲ್ಲ ಹೋಗ್ತೀರಾ, ಅಪ್ಲಿಕೇಶನ್ ಹಾಕ್ತೀರಾ, ಸೈಬರ್ ಸೆಂಟರ್ಗೆ ಕೆಲವೊಂದ್ಸರಿ ಹೋಗೋಕ್ಕಾಗಲ್ಲ. ಸೊ ಆ ಟೈಮಲ್ಲಿ ನೀವು ನಿಮ್ಮ ಮೊಬೈಲಲ್ಲೇ ಕೂಡ ಅಪ್ಲೈಯನ್ನ ಮಾಡ್ಬೋದು. ಸೊ ಸರ್ಟಿಫಿಕೇಟ್ ಖಂಡಿತ ನಿಮಗೆ ಬಂದು ತಲುಪುತ್ತೆ. ಸೊ ಇದರಲ್ಲಿ ಡೌಟೇ ಇಲ್ಲ. ಸೊ ಈ ಕೆಲಸವನ್ನ ನಾನು ಹೇಳ್ಕೊಡುವಂಥ ಮೆಥಡನ್ನು ನೀವು ಫಾಲೋ ಮಾಡಿ ಮಾಹಿತಿನ ತಿಳ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಇಲ್ಲಿ ಕೃಷಿ ಸೇವೆಗಳು ಯಾವ್ಯಾವ ಕೃಷಿ ಸೇವೆಗಳು ಸಿಗ್ತವೆ ಅಂತಂದ್ರೆ, ಕೃಷಿ ಕಾರ್ಮಿಕರ ಪ್ರಮಾಣ ಪತ್ರ. ಸೊ ಅದು ಕೂಡ ಈ ನಾಡ ಕಚೇರಿ ವೆಬ್ಸೈಟ್ ಅಲ್ಲಿ ಸಿಗುತ್ತೆ. ಈಗ ನಿಮ್ಮ ಹತ್ರ ಏನಾದ್ರು ಜಮೀನು ಇಲ್ಲದಿರುವ ಬಗ್ಗೆ ದೃಢೀಕರಣ ಪತ್ರ, ಸೊ ಅದು ಕೂಡ ಸಿಗುತ್ತೆ. ಆಮೇಲೆ ಏನು ಗೇಣಿ ರಹಿತ ದೃಢೀಕರಣ ಪತ್ರ, ಅದು ಕೂಡ ನಿಮಗೆ ಸಿಗುತ್ತೆ. ಜೊತೆಗೆ ಇಲ್ಲಿ ನೋಡ್ಬೋದು, ವ್ಯವಸಾಯಗಾರರ ಕುಟುಂಬದ ದೃಢೀಕರಣ ಪತ್ರ ಇರ್ಬೋದು, ವ್ಯವಸಾಯಗಾರರ ದೃಢೀಕರಣ ಪತ್ರ, ಬೋನಫೈಡ್ ಪ್ರಮಾಣ ಪತ್ರ, ಭೂ ಹಿಡುವಳಿ ಪ್ರಮಾಣ ಪತ್ರ, ಜೊತೆಗೆ ಸಣ್ಣ ಅತಿ ಸಣ್ಣ ಹಿಡುವಳಿ ಪತ್ರ. ಸೊ ನೀವೇನಾದ್ರೂ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಅಲ್ಲಿಂದ ಬರುವಂತಹ ಯೋಜನೆಗಳಿಗೆ ಏನಾದ್ರು ಕೊಟ್ಟಿಗೆ ನಿರ್ಮಾಣ ಮಾಡ್ತೀರಾ, ಸೊ ಬೇರೆ ಬೇರೆ ಏನಾದ್ರು ಇಂಗು ಗುಂಡಿ ಮಾಡ್ಕೊಂತೀರಾ, ಇದಕ್ಕೆ ನಿಮ್ಗೆ ಏನೋ ಬೇಕಾಗುತ್ತೆ, ಸಣ್ಣ ಸಣ್ಣ ಅತಿ ಸಣ್ಣ ಹಿಡುವಳಿ ಪ್ರಮಾಣ ಪತ್ರ ಬೇಕಾಗುತ್ತೆ. ಸೊ ಜೊತೆಗೆ ಏನಾದ್ರು ನೀವು ಸಾಲ ತೀರಿಸುವ ಶಕ್ತಿ ಪ್ರಮಾಣ ಪತ್ರ ಬೇಕು ಅಂತಂದ್ರೆ, ಬೆಳೆ ದೃಢೀಕರಣ ಪತ್ರ ಬೇಕು ಅಂತಂದ್ರೆ, ಸೊ ಇವೆಲ್ಲವನ್ನು ಕೂಡ ನಾಡ ಕಚೇರಿ ವೆಬ್ಸೈಟ್ ಅಲ್ಲಿ ಸ್ವಲ್ಪ ಸಲ್ಲಿಸಬಹುದಾಗಿದೆ ಸ್ನೇಹಿತರೆ. ಇಲ್ಲಿ ನೋಡ್ಬೋದು ನೀವು. ಜೊತೆಗೆ ನಿಮಗೇನೋ ಕ್ಯಾಸ್ಟ್ ಮತ್ತೆ ಇನ್ಕಮ್ ಸರ್ಟಿಫಿಕೇಟ್ ರಿಲೇಟೆಡ್ ಏನೋ ಬೇಕಂದ್ರೆ ನೋಡಿ, ಜಾತಿ ಪ್ರಮಾಣ ಪತ್ರ ಇದೆ, ಆದಾಯ ಪ್ರಮಾಣ ಪತ್ರ, ಆಸ್ತಿ ಪ್ರಮಾಣ ಪತ್ರ ಕೂಡ ಅಪ್ಲೈ ಮಾಡ್ಬೋದು. ಮತ್ತೆ ಅಲ್ಪಸಂಖ್ಯಾತರ ಪ್ರಮಾಣ ಪತ್ರ ಕೂಡ ಇಲ್ಲಿ ನೀವು ಅಪ್ಲೈ ಮಾಡ್ಬೋದಾಗಿದೆ ಸ್ನೇಹಿತರೆ. ಜೊತೆಗೆ ಹಿಂದುಳಿದ ವರ್ಗಗಳ ಪ್ರಮಾಣ ಪತ್ರಗಳನ್ನು ಕೂಡ ನೀವು ಇಲ್ಲಿ ಅಪ್ಲೈ ಮಾಡ್ಬೋದಾಗಿದೆ. ಜೊತೆಗೆ ಇಲ್ಲಿ ನೋಡಿ, ಜಾತಿ ಪ್ರಮಾಣ ಪತ್ರ, ಆರ್ಯವೈಶ್ಯ, ಆಮೇಲೆ ಜಾತಿ ಪ್ರಮಾಣ ಪತ್ರ, SC ST ವಲಸಿಗರು. ಸೊ ಈ ಪ್ರಮಾಣ ಪತ್ರ ಕೂಡ ನೀವು ಆನ್ಲೈನಲ್ಲಿ ಅಪ್ಲೈ ಮಾಡ್ಬೋದಾಗಿದೆ. ಜೊತೆಗೆ ಇಲ್ಲಿ ನೋಡಿ, ಇಲ್ಲಿ ಸಾಮಾನ್ಯ ಪ್ರಮಾಣ ಪತ್ರಗಳು. ಸೊ ಸಾಮಾನ್ಯ ಪ್ರಮಾಣ ಪತ್ರಗಳು ಅಂತ ಅಂದ್ರೆ ಸರ್ಕಾರಿ ನೌಕರಿ ಇಲ್ಲದಿರುವ ಬಗ್ಗೆ ಪ್ರಮಾಣ ಪತ್ರಗಳು. ಇವೆಲ್ಲ ಕೆಲವೊಂದು ಟೈಮಲ್ಲಿ ನಿಮಗೆ ಯೂಸ್ ಆಗುತ್ತೆ ಫ್ರೆಂಡ್ಸ್. ಸೊ ಅವಾಗ ಇದ್ರ ಬಗ್ಗೆ ಏನಾದ್ರು ಮಾಹಿತಿ ಬೇಕು ಅಂತಂದ್ರು ನೀವು ಇಲ್ಲಿ ನೋಡ್ಕೊಬೋದು, ಏನೇನು ಡಾಕ್ಯುಮೆಂಟ್ ಬೇಕು ಅಂತ ನಾನು ಆಮೇಲೆ ನಿಮಗೆ ತೋರಿಸ್ತೀನಿ. ಜೊತೆಗೆ ಮರು ಮದುವೆ ಆಗದ ಪ್ರಮಾಣ ಪತ್ರ, ಸೊ ಅದು ಕೂಡ ತಗೊಬೋದು. ಜನಸಂಖ್ಯಾ ಪ್ರಮಾಣ ಪತ್ರ ಇದೆ, ಅದನ್ನು ಕೂಡ ನೀವಿಲ್ಲಿ nadakacheri ವೆಬ್ಸೈಟ್ ಅಲ್ಲಿ ಅಪ್ಲೈ ಮಾಡ್ಬೋದು. ಮೃತ ಕುಟುಂಬ ಸದಸ್ಯರ ದೃಢೀಕರಣ ಪತ್ರ, ನಿರುದ್ಯೋಗಿ ದೃಢೀಕರಣ ಪತ್ರ, ವಿಧವೆ ಪ್ರಮಾಣ ಪತ್ರ, ಸೊ ಅದನ್ನು ಕೂಡ ಇಲ್ಲಿ ಅಪ್ಲೈ ಮಾಡ್ಬೋದಾಗಿದೆ. ಜೀವಂತ ದೃಢೀಕರಣ ಪತ್ರ, ಕುಟುಂಬ ವಂಶವೃಕ್ಷ ದೃಢೀಕರಣ ಪತ್ರ. ಸೊ ವಂಶವೃಕ್ಷ ಇದು ಕೂಡ ಇತ್ತೀಚಿನ ದಿನಗಳಲ್ಲಿ ವಂಶವೃಕ್ಷ ಪ್ರಮಾಣ ಪತ್ರ ಸಾಕಷ್ಟು ಇಂಪಾರ್ಟೆಂಟ್ ಆಗಿದೆ. ಅದನ್ನು ಕೂಡ ನೀವು ಇಲ್ಲಿ ಅಪ್ಲೈ ಮಾಡಿ ತಗೋಬೋದಾಗಿದೆ ಫ್ರೆಂಡ್ಸ್. ಜೊತೆಗೆ ಇದಾಯ್ತು ಸಾಮಾನ್ಯ ಸೇವೆಗಳಾಯ್ತು. ಇಲ್ಲಿ ನೋಡಿ, ಇಲ್ಲಿ HK ಅಂದ್ರೆ ಹೈದರಾಬಾದ್ ಕರ್ನಾಟಕದ ಅರ್ಹತಾ ಮತ್ತು ವಾಸಸ್ಥಳ ಪ್ರಮಾಣ ಪತ್ರ, ಸೊ ಇದನ್ನು ಕೂಡ ಪಡ್ಕೊಬಹುದು. ಹೈದರಾಬಾದ್ ಕರ್ನಾಟಕದ ಅರ್ಹತಾ ಪ್ರಮಾಣ ಪತ್ರ ಇದನ್ನು ಕೂಡ ಪಡ್ಕೊಬಹುದಾಗಿದೆ. ಸೊ ಇಲ್ಲಿ ನೋಡಿ, ಆದಾಯ ಪ್ರಮಾಣ ಪತ್ರಗಳು, ಆದಾಯ ಪ್ರಮಾಣ ಪತ್ರ, ಮೇಲುಸ್ತರಕ್ಕೆ ಸೇರಿಲ್ಲವೆಂದು ದೃಢೀಕರಣ ಪತ್ರ, ಇದನ್ನು ಕೂಡ ಪಡ್ಕೊಬಹುದಾಗಿದೆ. ಜೊತೆಗೆ ನಿಮಗೇನಾದ್ರೂ ನಿವಾಸಿ ದೃಢೀಕರಣ ಮತ್ತೆ ವಾಸಸ್ಥಳ ಪ್ರಮಾಣ ಪತ್ರ ಬೇಕು ಅಂತಂದ್ರೆ ಅದನ್ನು ಕೂಡ ಅಪ್ಲೈ ಮಾಡ್ಬೋದಾಗಿದೆ. ಇದ್ರೆಲ್ಲದರ ಜೊತೆಗೆ ಇಲ್ಲಿ ನೋಡಿ, ಇಲ್ಲಿ ಸಾಮಾಜಿಕ ಭದ್ರತಾ ಮತ್ತು ಪಿಂಚಣಿ ಯೋಜನೆ. ಸೊ ಯಾರೆಲ್ಲ ನೀವು ಗೌರ್ಮೆಂಟ್ ಕಡೆಯಿಂದ ಪೆನ್ಷನ್ ತಗೊಂತೀರಾ, ಸೊ ಎಲ್ಲಿ ಅಪ್ಲೈ ಮಾಡಬೇಕು, ಯಾರ ಹತ್ರ ಕೊಡಬೇಕು, ಸೊ ಅದನ್ನು ಕೂಡ ನೀವು ಇಲ್ಲಿ ಅಪ್ಲೈ ಮಾಡ್ಬೋದಾಗಿದೆ ಸ್ನೇಹಿತರೆ. ಸೊ ಇಲ್ಲಿ ನೋಡಿ, ಇಲ್ಲಿ ಆಸಿಡ್ ದಾಳಿಗೊಳಗಾದ ಮಹಿಳೆಯರ ವೇತನ ಪ್ರಮಾಣ ಪತ್ರವನ್ನ ಇಲ್ಲಿ ಅಪ್ಲೈ ಮಾಡ್ಬೋದಾಗಿದೆ. ರೈತರ ವಿಧವಾ ವೇತನ, ಸೊ ಅದನ್ನು ಅಪ್ಲೈ ಮಾಡ್ಬೋದಾಗಿದೆ. ಇಲ್ಲಿ ನೋಡಿ, ಎಂಡೋಸ್ಪ್ಲಾನ್ ಫಲಾನುಭವಿಗಳಿಗೆ ಮಾಸಿಕ ಮಿತ ವೇತನ ಸಹಾಯಧನ, ಸೊ ಅದನ್ನು ಹಾಕ್ಬೋದಾಗಿದೆ. ಇಂದಿರಾ ಗಾಂಧಿ ರಾಷ್ಟ್ರೀಯ ವೃದ್ಧಾಪ್ಯ ವೇತನಕ್ಕೂ ಕೂಡ ಇಲ್ಲಿ ಅರ್ಜಿ ಹಾಕ್ಬೋದಾಗಿದೆ. ಮನಸ್ವಿನಿ ಯೋಜನೆ, ಮೈತ್ರಿ ಯೋಜನೆ, ರಾಷ್ಟ್ರೀಯ ಕುಟುಂಬ ಕ್ಷೇಮ ಯೋಜನೆ, ಅಂಗವಿಕಲ ಪೋಷಣಾ ವೇತನ, ಸಂಧ್ಯಾ ಸುರಕ್ಷಾ, ನಿರ್ಗತಿತ ವಿಧವಾ ವೇತನ, ಸೊ ಈ ಎಲ್ಲ ಅಪ್ಲಿಕೇಶನ್ಗಳನ್ನ ನಾಡ ಕಚೇರಿಯ ವೆಬ್ಸೈಟ್ ಅಲ್ಲಿ ನೀವು ಕೂಡ ನಿಮ್ಮ ಒಂದು ಸಿಟಿಜನ್ ಲಾಗಿನ್ ಅಲ್ಲಿ ಅಪ್ಲೈ ಮಾಡಬಹುದಾಗಿದೆ. ಸೊ ಬೇಕಾದಂತ ಡಾಕ್ಯುಮೆಂಟ್ಗಳನ್ನ ನೀವು ಕರೆಕ್ಟಾಗಿ ಸ್ಕ್ಯಾನ್ ಮಾಡಿ ಹಾಕಿದ್ರಿ ಅಂತಂದ್ರೆ ಸೊ ಖಂಡಿತವಾಗಿಯೂ ಏನು ಸರ್ಟಿಫಿಕೇಟು ನಿಮ್ಮ ಮನೆಗೆ ಬಂದು ತಲುಪುತ್ತೆ, ಆನ್ಲೈನ್ ಮೂಲಕ ಬರುತ್ತೆ. ಅದನ್ನ ಡೌನ್ಲೋಡ್ ಮಾಡಿಕೊಂಡು ಪ್ರಿಂಟನ್ನು ತಗೋಬೋದಾಗಿದೆ ಸ್ನೇಹಿತರೆ. ಜೊತೆಗೆ ಇಲ್ಲಿ ನೋಡ್ಬೋದು, ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಸೂಚನೆಗಳು, ಈ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಏನು ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸುವ ಕ್ರಮಗಳು.
ಅಗತ್ಯವಿರುವ ಸೇವೆ ಅಥವಾ ಪ್ರಮಾಣ ಪತ್ರವನ್ನು ಆಯ್ಕೆ ಮಾಡಿ. ಸೊ ನಿಮ್ಗೆ ಯಾವುದು ಸರ್ವಿಸಸ್ ಬೇಕೋ ಆ ಸರ್ವಿಸಸ್ ಮೇಲೆ ನಾ ಇವತ್ತು ತೋರಿಸಿದ್ನಲ್ಲ ಆ ರೀತಿ ಹೋಗಿ ಆಯ್ಕೆ ಮಾಡ್ಕೊಳ್ಳಿ. ಜೊತೆಗೆ ಅರ್ಜಿದಾರರ ವಿವರಗಳನ್ನು ಭರ್ತಿ ಮಾಡಿ. ಸೊ ನೀವು ಯಾರ ಹೆಸರಲ್ಲಿ ಅರ್ಜಿ ಹಾಕ್ತೀರ, ಸೊ ನಿಮ್ಮ ಒಂದು ನಮ್ಮ ಮೊಬೈಲ್ ನಂಬರಲ್ಲಿ ಬೇರೆಯವ್ರು ಕೂಡ ಅರ್ಜಿ ಹಾಕ್ಬೋದು. ಸೊ ನಿಮ್ದು ಯಾವ್ದಾದ್ರು ಫ್ಯಾಮಿಲಿ ಅಥವಾ ರಿಲೇಷನ್ಸ್ ಯಾವ್ದಾದ್ರು ಎಮರ್ಜೆನ್ಸಿ ಇತ್ತು ಅಂದ್ರೆ ಅವ್ರಿಗೆ ಗೊತ್ತಾಗಿಲ್ಲ ಅಂತಾರೆ, ನಿಮ್ಮ ಮೊಬೈಲ್ ನಂಬರಲ್ಲೇ ಲಾಗಿನ್ ಆಗಿ ಅವರ ಒಂದು ಹೆಸರಿನಲ್ಲಿ ಅರ್ಜಿಯನ್ನು ಹಾಕಬೇಕಾಗುತ್ತೆ. ಜೊತೆಗೆ ವಿನಂತಿಸಿದ ಪ್ರಮಾಣ ಪತ್ರ ಅಸ್ತಿತ್ವದಲ್ಲಿದ್ದರೆ ಅದನ್ನು ತೋರಿಸಲಾಗುತ್ತದೆ. ಆನ್ಲೈನಲ್ಲಿ ಪಾವತಿಸಿ ಮುದ್ರಿಸಿ. ಸೊ ಸಾಕಷ್ಟು ಜನರಿಗೆ ಏನಾಗುತ್ತೆ ಅಂತಂದ್ರೆ, ನಿಮ್ಮ ಒಂದು ಯಾವುದೋ ಒಂದು ಫಾರ್ ಎಕ್ಸಾಂಪಲ್ಲು ಇನ್ಕಮ್ ಸರ್ಟಿಫಿಕೇಟ್ ಇರುತ್ತೆ. ಇನ್ಕಮ್ ಸರ್ಟಿಫಿಕೇಟ್ ಇದ್ರೂ ಏನಾಗುತ್ತೆ, ಅದನ್ನ ಏನಾದ್ರು ಮಾಡಿ ನೀವು ಕಳ್ಕೊಂಡಿರ್ತೀರಾ ಅಥವಾ ಹರ್ಕೊಂಡಿರ್ತೀರಾ, ಏನೋ ಪ್ರಾಬ್ಲಮ್ ಆಗಿರುತ್ತೆ. ಸೊ ಆ ಟೈಮಲ್ಲಿ ಸೊ ಏನು ಮಾಡ್ತೀರಾ ಅಂತಂದ್ರೆ, ಅದು ಇದೆಯೋ ಇಲ್ವೋ ಎಂಬುದನ್ನು ಈ ಥರ ನಾನು ಹೇಳಿದ್ನಲ್ವ, ಆ ಥರ ಹೋಗಿ ನೀವು ನಿಮ್ಮ ಒಂದು ರೇಷನ್ ಕಾರ್ಡ್ ನಂಬರ್ನ ಹಾಕಿದರೆ ನಿಮ್ಮದು ಇನ್ಕಮ್ ಸರ್ಟಿಫಿಕೇಟ್ ಇದೆಯೋ ಇಲ್ವಾ ಅಂತ ತೋರಿಸುತ್ತೆ. ಸೊ ಅದನ್ನು ತೋರಿಸಿದ ತಕ್ಷಣ ನೀವು ಅಪ್ಲಿಕೇಶನ್ ಇದ್ದರೆ ನೀವೇನು ಅಪ್ಲಿಕೇಶನ್ ಹಾಕುವಂಥ ಅವಶ್ಯಕತೆ ಇರಲ್ಲ. ಸೊ ಒಂದು ವೇಳೆ ಇಲ್ಲ ಅಂತಂದರೆ ಅಪ್ಲಿಕೇಶನ್ ಹಾಕ್ಬೋದು, ಅದನ್ನು ಇಲ್ಲಿ ತೋರಿಸ್ತಾ ಇದ್ದಾರೆ. ನೋಡಿ, ಇಲ್ಲದಿದ್ದರೆ ಪೋಷಕರ ದಾಖಲೆಗಳನ್ನು PDF upload ಮಾಡುವ ಮೂಲಕ ಹೊಸ ಪ್ರಮಾಣ ಪತ್ರಕ್ಕೆ ವಿನಂತಿಸಿ ಅರ್ಜಿದಾರರ ಹೆಸರನ್ನು ಆಧಾರ್ ಪ್ರಕಾರ ನಮೂದಿಸಬೇಕು. ಇಲ್ಲಿ ನೋಡಿ, ನಿಮ್ಮ ಪೋಷಕರ ಒಂದು ಆಧಾರ್ ಕಾರ್ಡ್ ಇರ್ಬೋದು, ರೇಷನ್ ಕಾರ್ಡ್ ಇರ್ಬೋದು, ಅವುಗಳನ್ನು ಕೂಡ ಯೂಸ್ ಮಾಡಿಕೊಂಡು ನೀವು ಇಲ್ಲಿ ಅಪ್ಲಿಕೇಶನ್ ಹಾಕ್ಬೋದು. ಅಪ್ಲಿಕೇಶನ್ ಅನ್ನು ಸೈನ್ ಮಾಡಿ ಸ್ವೀಕೃತಿಯನ್ನು ಮುದ್ರಿಸಿ ಮತ್ತು ಭವಿಷ್ಯದ ಉಲ್ಲೇಖಕ್ಕಾಗಿ ಇರಿಸಿ. ಸೊ ಅದನ್ನ ಪ್ರಿಂಟ್ಔಟ್ ಅನ್ನ ತಕ್ಕೊಂಡು ನಿಮ್ಮ ಹತ್ರ ಇಟ್ಕೊಬೇಕಾಗುತ್ತೆ. ಒಂದು ರೆಫರೆನ್ಸ್ ನಂಬರ್ ಬರುತ್ತೆ, RD number ಬರುತ್ತೆ, ಅದನ್ನು ತಗೊಂಡು ನಿಮ್ಮ ಜೊತೆಗೆ ಇಟ್ಕೊಬೇಕು. ಯಾವುದಾದರೂ ಇದ್ದರೆ ಶುಲ್ಕವನ್ನ ಪಾವತಿಸಿ. ಇಲ್ಲಿ ಏನೋ ಶುಲ್ಕವನ್ನ ಅಮೌಂಟ್ ಅನ್ನ ಕೇಳ್ತು ಅಂತಂದ್ರೆ ಆ ಅಮೌಂಟ್ ಅನ್ನ ನೀವು ಪೇ ಮಾಡಬೇಕು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ನೋಡಿ, ಇಲ್ಲಿ ಒಂದು ಆಪ್ಷನ್ ಕೊಟ್ಟಿದ್ದಾನೆ, ನೆನಪಿಡುವ ವಿಷಯಗಳು ಅಂತೇಳಿ. ಅಪ್ಲೋಡ್ ಮಾಡಬೇಕಾದ ಎಲ್ಲ ಪೋಷಕ ದಾಖಲೆಗಳು ಮಾನ್ಯ PDF file ಆಗಿರಬೇಕು. ಸೊ ಇಲ್ಲಿ ಇವರು ಇಷ್ಟೇ KB ಸೈಜಲ್ಲಿ ಒಂದು PDF ಇರಬೇಕು ಅಂತ ಹೇಳ್ತಾ ಇದ್ದಾರೆ. ನೋಡಿ, ಪ್ರತಿ PDF file ಗಾತ್ರವು 2 MBಗಿಂತ ಕಡಿಮೆ ಇರಬಾರ್ದು ಅಂತ ಹೇಳ್ತಾ ಇದ್ದಾರೆ. ಸೊ ಅಷ್ಟನ್ನು ನೀವು ಕಾಪಿ ಮಾಡಿ ಇಟ್ಕೊಂಡು ಅಷ್ಟು ಪ್ರಮಾಣದಲ್ಲಿ ಸೇವ್ ಮಾಡಿ ಇಟ್ಕೊಂಡು ಅಪ್ಲೋಡ್ ಮಾಡೋದು ಉತ್ತಮ. ಜೊತೆಗೆ ವಾರ್ಡ್ ಆಯ್ಕೆ ಮಾಡುವ ಮೊದಲು ದಯವಿಟ್ಟು ಆನ್ಲೈನ್ ಅಪ್ಲಿಕೇಶನ್ ಟ್ಯಾಬ್ ಅಡಿಯಲ್ಲಿ ನಾಡ ಕಚೇರಿ ಕರ್ನಾಟಕ ಗೌರ್ಮೆಂಟ್ ವೆಬ್ಸೈಟ್ನಲ್ಲಿ ವಾರ್ಡ್ ಪಟ್ಟಿಯನ್ನು ಪರಿಶೀಲಿಸಿ. ಸೊ ಗ್ರಾಮೀಣ ಪ್ರದೇಶದ ಆದರೆ ಏನು ತೊಂದರೆ ಇಲ್ಲ, ಏನು ತೊಂದರೆ ಇಲ್ಲ. ನೀವೇನು ನಗರ ಪ್ರದೇಶದವರಾಗಿದ್ದರೆ ಅಲ್ಲಿ ವಾರ್ಡನ್ನು ಮೆನ್ಷನ್ ಮಾಡಬೇಕಾಗುತ್ತೆ. ದಯವಿಟ್ಟು ನೀವು ಅಪ್ಲೈ ಮಾಡೋಕ್ಕಿಂತ ಮುಂಚೆ ವಾರ್ಡನ್ನು ಒಂದ್ಸಲ ಕನ್ಫರ್ಮ್ ಮಾಡ್ಕೊಳ್ಳಿ. ಆ ವಾರ್ಡ್ ಯಾವ್ದಾರು ಬರುತ್ತೆ ಅದನ್ನ ನೋಡಿಕೊಂಡು ಆ ವಾರ್ಡನ್ನು ಆಯ್ಕೆ ಮಾಡ್ಬೇಕಾಗುತ್ತೆ ಸ್ನೇಹಿತರೆ. ನೋಡಿ, ಅರ್ಜಿಯನ್ನು ಆಯ್ದ ಹೋಬಳಿ ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ರವಾನಿಸಲಾಗುತ್ತೆ. ಸೊ ನೀವು ಅಪ್ಲಿಕೇಶನ್ ಹಾಕ್ತಿರಲ್ವಾ, ಅಪ್ಲಿಕೇಶನ್ ಆದ ನಂತರ ನಿಮ್ಮ ಒಂದು ಹೋಬಳಿ ಮಟ್ಟದ ಕಂದಾಯ ಇಲಾಖೆಯ ಅಧಿಕಾರಿಗಳಿಗೆ ಈ ಒಂದು ಅಪ್ಲಿಕೇಶನ್ನ ರವಾನೆ ಮಾಡ್ತಾರೆ. ಜೊತೆಗೆ ಯಶಸ್ವಿ ಈ ಸೈನ್ ನಂತರ ನೀವು ಹಣನ ಏನು ಮಾಡಬೇಕಾಗುತ್ತೆ, ಪಾವತಿ ಮಾಡಬೇಕಾಗುತ್ತೆ. ಸೊ ಅವಾಗ ನಿಮ್ಮ ಒಂದು ಅಪ್ಲಿಕೇಶನ್ ವ್ಯಾಲಿಡ್ ಆಗುತ್ತೆ ಸ್ನೇಹಿತರೆ. ಸೊ ನೀವು ಒಂದು ವೇಳೆ ನೀವು ಅಪ್ಲಿಕೇಶನ್ ಇ ಸೈನ್ ಮಾಡದೆ ಅಪ್ಲಿಕೇಶನ್ ಅಮೌಂಟ್ನ ಪೇ ಮಾಡಿದ್ರಿ ಅಂತಂದರೆ ಯಾವ ಕಾರಣಕ್ಕೂ ಸೊ ನಿಮ್ಮ ಅಪ್ಲಿಕೇಶನ್ ವ್ಯಾಲಿಡ್ ಆಗಿರಲ್ಲ. ಸೊ ಅದನ್ನು ಕೂಡ ಹೇಳಿದ್ದಾರೆ. ಅರ್ಜಿ ಸ್ಥಿತಿ ಪಡೆಯಿರಿ ಆಯ್ಕೆಯನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡುವುದರ ಮೂಲಕ ಯಾವುದೇ ಸಮಯದಲ್ಲಿ ಅಪ್ಲಿಕೇಶನ್ ಸ್ಥಿತಿಯನ್ನು ವೀಕ್ಷಿಸಬಹುದು. ಸೊ ನೀವು ಅಪ್ಲಿಕೇಶನ್ ಹಾಕಿದ್ರಿ ಅಂತಂದ್ರೆ ನಿಮ್ಮ ಒಂದು ಏನೋ RD number ಬರುತ್ತೆ, ಒಂದು ರೆಫರೆನ್ಸ್ ನಂಬರ್ ಬಂದಿರುತ್ತೆ. ಸೊ ಅದನ್ನ ಹಾಕೊಂಡು ನೀವು ಏನು ನಿಮ್ಮ ಅರ್ಜಿ ಸ್ಥಿತಿ, ಸೊ ಇವಾಗ ನಿಮ್ಮ ಒಂದು ಅರ್ಜಿ ಯಾರ ಹತ್ರ ಇದೆ, ಸೊ ಏನಾಗಿದೆ ಪ್ರೊಸೆಸ್ಸು, ಮುಂದೆ ಏನು ಪುಷ್ ಆಗಿದೆಯಾ, ಸೊ ಇದನ್ನು ಕೂಡ ನೀವು ಚೆಕ್ ಮಾಡ್ಕೊಬೋದಾಗಿದೆ. ಜೊತೆಗೆ ನೋಡಿ, ಅಪ್ಲೋಡ್ ಮಾಡಬೇಕಾದ ಎಲ್ಲ ಪೋಷಕ ದಾಖಲೆಗಳು ಮಾನ್ಯ PDF file ಆಗಿರಬೇಕು. ಸೊ ಅದನ್ನು ಕೂಡ ಮತ್ತೊಮ್ಮೆ ಹೇಳಿದ್ದಾರೆ. ಸೊ ನೀವು ಅಪ್ಲೋಡ್ ಮಾಡುವಂಥ ಡಾಕ್ಯುಮೆಂಟುಗಳು ಏನು ವ್ಯಾಲಿಡ್ ಆಗಿರಬೇಕು. ಆಮೇಲೆ ಸೈಜು ಇಲ್ಲಿ ಕೊಟ್ಟಿರುವಂಥ ಸೈಜ್ ಪ್ರಕಾರನೇ ಇರಬೇಕಾಗುತ್ತೆ ಸ್ನೇಹಿತರೆ. ಸೊ ಯಾವ್ಯಾವುದೋ ಡಾಕ್ಯುಮೆಂಟ್ಗಳನ್ನು ಹಾಕೋದು, ಹಳೆ ಡಾಕ್ಯುಮೆಂಟ್ಗಳನ್ನು ಹಾಕೋದು, ಅವನ್ನೆಲ್ಲ ಹಾಕಿದರೆ ನಿಮ್ಮ ಒಂದು ಇದು ರಿಜೆಕ್ಟ್ ಆಗುತ್ತೆ. ಸೊ ಇಷ್ಟು ನೋಡಿದ್ರಿ. ಜೊತೆಗೆ ಇಲ್ಲಿ ನೋಡಿ, ಇಲ್ಲೊಂದು ನಾನು ಸೆಲೆಕ್ಟ್ ಮಾಡ್ತೀನಿ ಜಾತಿ ಪ್ರಮಾಣ ಪತ್ರ ಅಂತೇಳಿ. ಸೊ ಈ ಸೆಲೆಕ್ಷನ್ ಮಾಡಿ ಗುಟ್ಲನೆ ಇಲ್ಲಿ ತೋರಿಸುತ್ತೆ ನಿಮಗೆ ಪ್ರಮಾಣ ಪತ್ರ ಪಡೆಯಲು ನಿಗದಿಪಡಿಸಿರುವ ಗರಿಷ್ಠ ದಿನಗಳು 21, ಸೇವಾ ಶುಲ್ಕ 40 ಆಯ್ತಾ. ಜೊತೆಗೆ ಇಲ್ಲಿ ನೋಡಿ, ಇನ್ನು ಪರ್ಸ್ನಲ್ ಆಗಿ ನೀವು ಏನಾದ್ರು ಆನ್ಲೈನಲ್ಲಿ ತಗೊಂತೀರಾ ಅಂತಂದ್ರೆ ಯಾವ ಅಮೌಂಟ್ ಇಲ್ಲ. ಒಂದ್ ವೇಳೆ ನಿಮಗೆ ಸ್ಪೀಡ್ ಪೋಸ್ಟ್ ಪ್ರಕಾರ ಬೇಕು ಅಂತ ಅಂದ್ರೆ ಎಕ್ಸ್ಟ್ರಾ 41 ರೂಪಾಯಿನ ನೀವು ಇಲ್ಲಿ ಏನ್ ಮಾಡ್ಬೇಕು, ಪೇ ಮಾಡ್ಬೇಕಾಗುತ್ತೆ. ಜೊತೆಗೆ ಇಲ್ಲಿ ನೋಡಿ, ಅವಶ್ಯಕ ದಾಖಲೆಗಳಿದೆ. ಶಾಲಾ ಏನು ವ್ಯಾಸಂಗ ದೃಢೀಕರಣ ಬೇಕಾಗುತ್ತೆ, ಪಡಿತರ ಚೀಟಿ ಬೇಕಾಗುತ್ತೆ, ವೋಟರ್ ID ಬೇಕಾಗುತ್ತೆ. ಜೊತೆಗೆ ಹಳೆ ಜಾತಿ ಪ್ರಮಾಣ ಪತ್ರ ಅದನ್ನು ಕೂಡ ಅಪ್ಲೈ ಮಾಡ್ಬೋದು. ವಂಶವೃಕ್ಷ ಅಥವಾ ಸಂಬಂಧಿಕರ ದೃಢೀಕರಣ ಪತ್ರ ಅದನ್ನು ಏನೋ ಅಪ್ಲೋಡ್ ಮಾಡ್ಬೋದಾಗಿದೆ. ವೇತನ ಪ್ರಮಾಣ ಪತ್ರ, ಸ್ವಯಂ ಘೋಷಣೆ ಪ್ರಮಾಣ ಪತ್ರ, ಗುರುತಿನ ಚೀಟಿ, ವಿಳಾಸ ಪುರಾವೆ ಇವೆಲ್ಲವನ್ನು ಕೂಡ ಅಪ್ಲೈ ಮಾಡಬೇಕಾಗುತ್ತೆ ಸ್ನೇಹಿತರೆ. ಜೊತೆಗೆ ಬೇರೆ ಬೇರೆ ಅಪ್ಲಿಕೇಶನ್ಸ್ಗೆ ಬೇರೆ ಬೇರೆ ಡಾಕ್ಯುಮೆಂಟ್ಗಳು ಇರ್ತವೆ ಸ್ನೇಹಿತರೆ. ಅವುಗಳನ್ನ ನೋಡಿಕೊಂಡು ನಾನು ಇವಾಗ ಅಪ್ಲೈ ಮಾಡಿದ್ನಲ್ಲ, ಇವಾಗ ಜಾತಿ ಪ್ರಮಾಣ ಪತ್ರ ತೋರಿಸುತ್ತೆ. ಇಲ್ಲಿ ನೋಡಿ, ಇಲ್ಲಿ ಕೆಲವರು ಏನೋ ನಿರ್ಗತಿತ ವಿಧವಾ ವೇತನ, ಸಂಧ್ಯಾ ಸುರಕ್ಷೆ ಅಂತ ಇದೆ. ಸೊ ಇಲ್ಲಿ ಕ್ಲಿಕ್ ಮಾಡ್ತೀನಿ ನೋಡಿ, ಇಲ್ಲಿ ಈ ತರ ಡಾಕ್ಯುಮೆಂಟ್ ಬೇಕು ಅಂತ ಹೇಳಿ ತೋರಿಸ್ತಾ ಇದ್ದಾರೆ. ಸೊ ಅವುಗಳನ್ನ ನೀಟಾಗಿ ನೋಡಿಕೊಂಡು ನೀವು ಅಪ್ಲೈ ಮಾಡೋದ್ರಿಂದ ನೋಡಿ ಇಲ್ಲಿ ಇದು ತೋರಿಸ್ತೀನಿ ಏನು, ಇಲ್ಲಿ ನೋಡ್ಬೋದು.
ಸಾರಿ, ಇಲ್ಲಿ ನೋಡಿ, ಸಾಮಾಜಿಕ ಓಡ್ತಾ ಇದೆ, ಒಂದು ನಿಮಿಷ ಇಲ್ಲಿ ನೋಡಿ. ಇವಾಗ ಫಾರ್ ಎಕ್ಸಾಂಪಲ್ ಕೃಷಿ ಸಂಬಂಧಪಟ್ಟದ್ದು ಅಂತ ತಿಳ್ಕೊಳ್ಳಿ, ಏನು ಸಣ್ಣ ಅತಿ ಸಣ್ಣ. ಸೊ ಇದಕ್ಕೆ ಹೋದ್ರೆ ಇಲ್ಲಿ ನೋಡ್ಬೋದು, ಏನು ಪಹಣಿ ಬೇಕಾಗುತ್ತೆ, ಪಡಿತರ ಚೀಟಿ, ಎಪಿಕ್, ಆಮೇಲೆ ವಿಳಾಸ ಪತ್ರ. ಸೊ ಇಷ್ಟೆಲ್ಲ ಡಾಕ್ಯುಮೆಂಟ್ಗಳನ್ನು ನೀವು ಜೋಡಿಸ್ಕೊಂಡು ಅಪ್ಲೈ ಮಾಡಿದ್ರೆ ಅಂತಂದ್ರೆ ಖಂಡಿತವಾಗಿಯೂ ನಿಮ್ಮ ಒಂದು ಸರ್ಟಿಫಿಕೇಟ್ ಖಂಡಿತ ನಿಮಗೆ ಸಿಗುತ್ತೆ ಫ್ರೆಂಡ್ಸ್. ನೀವೆಲ್ಲೇ ಅಲ್ದಾಡುವಂಥ ಅವಶ್ಯಕತೆ ಇರಲ್ಲ, ಯಾವುದೇ ನಾಡ ಕಚೇರಿಗೆ ಹೋಗುವಂಥ ಅವಶ್ಯಕತೆ ಇರಲ್ಲ. ನಿಮ್ಮ ಮೊಬೈಲಲ್ಲಿ ನೀವು ಕೂಡ ಈ ಒಂದು ಎಲ್ಲ ಡಾಕ್ಯುಮೆಂಟ್ಗಳನ್ನು ಅಪ್ಲೋಡ್ ಮಾಡ್ಬೋದಾಗಿದೆ ಸ್ನೇಹಿತರೆ. ಸೊ ಕೆಲವೊಬ್ರು ಹೇಳ್ತಾರೆ ಒಂದೇ ನಿಮಿಷದಲ್ಲಿ ನಿಮ್ಮ ಒಂದು ಆದಾಯ ಪ್ರಮಾಣ ಪತ್ರವನ್ನು ಡೌನ್ಲೋಡ್ ಮಾಡ್ಕೊಳ್ರಿ ಅಂತ ಹೇಳ್ತಾರೆ. ಯಾವ ಕಾರಣಕ್ಕೂ ಒಂದೇ ನಿಮಿಷದಲ್ಲಿ ಬರಲ್ಲ, 10 ನಿಮಿಷದಲ್ಲೂ ಬರಲ್ಲ. ಮಿನಿಮಮ್ ಅಂತಂದ್ರು ಒಂದು ಅಪ್ಲಿಕೇಶನ್ ಹಾಕೋಕ್ಕೆ ಒಂದು 5 ಮಿನಿಟ್ಸ್ ಬೇಕಾಗುತ್ತೆ, ಇಲ್ಲ 10 ಮಿನಿಟ್ಸ್ ಬೇಕಾಗುತ್ತೆ. ಸೊ ಹಾಗಾಗಿ ನೀವು ಕೂಡ ಇದೆಲ್ಲ ಅಪ್ಲೈ ಮಾಡಿ ಸರ್ಟಿಫಿಕೇಟ್ಗಳನ್ನು ಡೌನ್ಲೋಡ್ ಮಾಡ್ಬೋದಾಗಿದೆ. ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅನ್ಕೊಂತೀನಿ ಫ್ರೆಂಡ್ಸ್. ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತಂದರೆ ದಯಮಾಡಿ ನಮ್ಮ ಒಂದು ಪಬ್ಲಿಕ್ ನೀಡ್ಸ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಫ್ರೆಂಡ್ಸ್. Thank you.
Yeah.